ಹಾಯ್ ಎಲ್ರಿಗೂ ನಮಸ್ಕಾರ, DHRUVATARE Kannada VLOGSಗೆ ಸ್ವಾಗತ. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ, ಹಾಗೆ ನಮ್ಮ ಮನೆಯ ತುಳಸಿ ಕಾರ್ತಿಕದ ವಿಡಿಯೋ ಆಗಿರುತ್ತೆ. ಇದು ಈ ಪೂಜೆಯ ನೈವೇದ್ಯಕ್ಕೆ ನಾನು ಕೇಸರಿ ರೆಸಿಪಿಯನ್ನು ಟ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆಯೇ ನಮ್ಮ ಮನೆಯ ಪೂಜೆ ಕೂಡ ತುಂಬ ಚೆನ್ನಾಗಾಯಿತು. ಕೇಸರಿ ರೆಸಿಪಿ ಈಗಿನ ಮದುವೆ ಮನೆಗಳಲ್ಲಿ ಮಾಡುವಂಥ ತುಂಬ ಫೇಮಸ್ ರೆಸಿಪಿ. ಹಾಗೆಯೇ ಸ್ವೀಟ್ ಇಷ್ಟಪಡೋರಿಗಂತೂ ಇದು ಖಂಡಿತ ಇಷ್ಟ ಆಗೇ ಆಗುತ್ತೆ. ಇದನ್ನು ನಾನು ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆನ ಪಾತ್ರೆ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಕುದಿಬೇಕು ಅನ್ನ ಮಾಡ್ಕೊಳ್ಳೋಕ್ಕೆ. ಇದಕ್ಕೆ ನಾನು ಅರ್ಧ kg ಸಣ್ಣಕ್ಕಿ ಅಂದರೆ ಕೇಸರಿ ಮಾಡೋ ಅಕ್ಕಿನ ತೊಗೊಂಡಿದ್ದೀನಿ. ಹಾಗೆಯೇ ಅರ್ಧ kg ಅಕ್ಕಿಗೆ ಅರ್ಧ ಲೀಟರ್ ಆಗುವಷ್ಟು ತುಪ್ಪನೂ ತೊಗೊಂಡಿದ್ದೀನಿ. ಆದರೆ ಇಲ್ಲಿ ಅರ್ಧ ಲೀಟರ್ ಪೂರ್ತಿ ಯೂಸ್ ಮಾಡಲ್ಲ ನಾನು. ಹಾಗೆ ಅರ್ಧ kg ಅಕ್ಕಿಗೆ 1 kg ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಅಕ್ಕಿ ಡಬಲ್ ಸಕ್ಕರೆ ತೊಗೋಬೇಕು. ಹಾಗೆ ನೀರು ಕುದೀತಾ ಇದೆ. ಇದಕ್ಕೆ ನಾನು ಫುಡ್ ಕಲರ್ ಏನೂ ಯೂಸ್ ಮಾಡ್ತಿಲ್ಲ, ಸ್ವಲ್ಪ ಚಿಟಿಕೆ ಅರಿಶಿಣ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಅಕ್ಕಿನ ಹಾಕ್ಕೊಳ್ಳೋಣ. ಇವಾಗ ಇದು ಬೇಯ್ತಾ ಇರಲಿ. ಹಾಗೆ ಒಂದು ಕಪ್ಗೆ ಒಂದು 3/4 ಗ್ರಾಮಷ್ಟು ಆಗುವಷ್ಟು ಕೇಸರಿನ ಹಾಕ್ಕೊಳ್ತೀನಿ. ಹಾಗೆ ಅದಕ್ಕೆ 1 ಕಪ್ ಆಗುವಷ್ಟು ಸ್ವಲ್ಪ ಬೆಚ್ಚಗಿನ ಹಾಲನ್ನು ಹಾಕಬೇಕು. ಅದು ಬೇಗನೆ ಕಲರ್ ಬಿಡುತ್ತೆ. ಹಾಗಾಗಿ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಅನ್ನ ಬೇಯ್ತಾ ಇದೆ. ಅನ್ನ ಬೆಂದಿದೆಯೋ ಇಲ್ವೋ ಅಂತ ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ಅನ್ನನ ತೆಗೆದು ಅದರಲ್ಲಿ ಒಂದು ಅನ್ನದಗಳನ್ನು ಪ್ರೆಸ್ ಮಾಡಿದಾಗ ಅದು ಪೂರ್ತಿ ಪ್ರೆಸ್ ಆದರೆ ಅನ್ನ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಒಳಗಡೆ ಏನು ಅಕ್ಕಿ ಅಂಶ ಇರಬಾರ್ದು. ಅದನ್ನು ಒಂದು ಸ್ಟ್ರೈನರ್ಗೆ ಹಾಕಿಟ್ಕೊಳ್ಳೋಣ. ಹಾಗೆಯೇ ನಾನು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ, ತುಪ್ಪ ಬಿಸಿ ಆದಮೇಲೆ ಡ್ರೈ ಫ್ರೂಟ್ಸನ್ನು ಹಾಕಿ ಒಂದು 2 ನಿಮಿಷ ಅದನ್ನು ಫ್ರೈ ಮಾಡಬೇಕು. ದ್ರಾಕ್ಷಿ ಎಲ್ಲ ಸ್ವಲ್ಪ ದೊಡ್ಡ ಆದಮೇಲೆ ಅದು ರೆಡಿಯಾಗಿದೆ ಅಂತ ಅರ್ಥ. ಅದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಈಗ ಇದೇ ಪ್ಯಾನ್ಗೆ ಒಂದು ಕಪ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ಒಂದು 7ರಿಂದ 8 ಲವಂಗನ ಅದಕ್ಕೆ ಹಾಕಿ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು.
ಅದು ಫ್ರೈ ಆದ ನಂತರ ರೆಡಿ ಮಾಡಿಟ್ಕೊಂಡಿರೋ ಅನ್ನನ ಅದಕ್ಕೆ ಹಾಕಿ ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅನ್ನ ಪೂರ್ತಿ ತುಪ್ಪದ ಜೊತೆ ಮಿಕ್ಸ್ ಆಗಬೇಕು. 2 ನಿಮಿಷ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಸಕ್ಕರೆನ ಹಾಕ್ಕೊಳ್ಳೋಣ. ಸಕ್ಕರೆ ಹಾಕಾದ್ಮೇಲೂ ಅಷ್ಟೇ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು ಒಂದು ಸಲ. ಈಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಹಾಗೆ ಕರಗ್ತಾ ಬರಬೇಕು. ಈಗ ಇದಕ್ಕೆ ನಾನು 1 ಕಪ್ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ತೀನಿ. ಇದನ್ನು ಮಿಕ್ಸ್ ಮಾಡೋಣ ಒಂದು ಸಲ. ಹೀಗೆ ಇದನ್ನು ಒಂದೇ ಸಲ ತುಪ್ಪನ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ತಾ ಮಿಕ್ಸ್ ಮಾಡ್ತಾ ಬರಬೇಕು. ಆವಾಗ ಅದು ಅನ್ನ ಚೆನ್ನಾಗಿ ತುಪ್ಪನ ಹೀರ್ಕೊಂಡು ಬೇಯ್ತಾ ಬರುತ್ತೆ. ಹಾಗೆಯೇ ಸಕ್ಕರೆ ಕೂಡ ತುಪ್ಪ ಜೊತೆಯೇ ಪಾಕ ಹಾಕ್ತಾ ಬರುತ್ತೆ. ಹಾಗೆ ಇವಾಗ ಒಂದು 1/4 ಸ್ಪೂನ್ ಆಗುವಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕೋದ್ರಿಂದ ಸ್ವೀಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಮತ್ತೆ 1 ಕಪ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಇದನ್ನು ಹೀಗೆ ಕೈಯಾಡಿಸ್ತಾನೆ ಇರಬೇಕು, ಹಾಗೆ ಬಿಡಬಾರ್ದು ಅದನ್ನು. ಮತ್ತು ಲೋ ಫ್ಲೇಮಲ್ಲೇ ಆದಷ್ಟು ಮಾಡಬೇಕು ಇದನ್ನು.
ಲೋ ಫ್ಲೇಮಲ್ಲಿ ಮಾಡ್ತಾ ಹೋದರೆ ಇದು ಒಂದು 40 ನಿಮಿಷ ಬೇಕು ಇದನ್ನು ಮಾಡೋಕ್ಕೆ. 40 ನಿಮಿಷಕ್ಕೆ ಕರೆಕ್ಟಾಗಿ ಅದು ಸಕ್ಕರೆ ಪಾಕ ಬಂದಿರುತ್ತೆ, ಹಾಗೆ ಕೇಸರಿ ಕೂಡ ಗಟ್ಟಿಯಾಗಿರುತ್ತೆ. ಇದನ್ನು ಹೀಗೆ ತಿರುಗಿಸ್ಕೊಳ್ತಾ ಇರಬೇಕು. ಸಕ್ಕರೆ ಎಲ್ಲ ನೀಟಾಗಿ ಕರಗಿದೆ. ಈಗ ಮತ್ತೆ ಒಂದು ಕಪ್ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ತಿದ್ದೀನಿ. ಹೀಗೆ ಮಿಕ್ಸ್ ಮಾಡ್ತಾ ಇರಬೇಕು. ಹೆಚ್ಚಾಗಿ ಇದನ್ನು ಮದುವೆ ಮನೆಗಳಲ್ಲಿ ಈ ಸ್ವೀಟನ್ನು ಮಾಡಿಸ್ತಾರೆ. ಹಾಗೆ ಬೇರೆ ವಿಶೇಷ ಏನಾದರೂ ಆದರೂ ಕೂಡ ಈ ಸ್ವೀಟನ್ನು ಹೆಚ್ಚಾಗಿ ಮಾಡಿಸ್ತಾರೆ. ಇವಾಗ ಒಂದು 30 ನಿಮಿಷ ಆಗಿದೆ. ಇವಾಗ ಕೇಸರಿ ಹಾಕಿಟ್ಟಿದ್ವಲ್ಲ ಹಾಲು, ಅದನ್ನು ಒಂದು ಸಲ ಮಿಕ್ಸ್ ಮಾಡೋಣ. ಕೇಸರಿ ತುಂಬ ಚೆನ್ನಾಗಿ ಕಲರ್ ಬಿಟ್ಟಿದೆ. ಈಗ ಇದನ್ನು ಕೇಸರಿಗೆ ಮಿಕ್ಸ್ ಮಾಡೋಣ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು 30 ನಿಮಿಷ ಆಗಿದೆ ಅಂದಾಗ ಕೇಸರಿನ ಹಾಕ್ಕೋಬೇಕು. ಕೇಸರಿ ಹಾಕಿ ತುಂಬ ಹೊತ್ತು ಮಿಕ್ಸ್ ಫ್ರೈ ಮಾಡ್ತಾ ಇರಬಾರ್ದು. ಇದು ಹೀಗೆ ಬೇಯ್ತಾ ಬೇಯ್ತಾ ತುಪ್ಪ ಎಲ್ಲ ಸೈಡಲ್ಲಿ ಬಿಟ್ಕೊಳ್ತಾ ಬರುತ್ತೆ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ವಿಡಿಯೋಸ್ಗಳದ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಹೀಗೆ ಮಿಕ್ಸ್ ಮಾಡ್ತಾ ಬರಬೇಕು. ಪಾಕ ಸಕ್ಕರೆ ಎಲ್ಲ ಗಟ್ಟಿ ಆಗ್ತಾ ಬರ್ತಾ ಇದೆ ಲೈಟಾಗಿ, ನೋಡ್ತಿರ್ಬೋದು. ಹಾಗೆಯೇ ತುಪ್ಪ ಕೂಡ ಸೈಡಲ್ಲಿ ಬಿಟ್ಕೊಳ್ತಾ ಬರುತ್ತೆ. ಕೇಸರಿ ಹಾಲನ್ನು ಹಾಕಿದ ಮೇಲೆ ಅದಕ್ಕೆ ತುಪ್ಪ ಹಾಕಬಾರ್ದು. ಇವಾಗ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಫುಡ್ ಕಲರ್ ಏನು ಯೂಸ್ ಮಾಡಿಲ್ಲ ಅಂದರೂ ಕಲರ್ ತುಂಬ ಚೆನ್ನಾಗಿ ಬಂದಿದೆ ಕೇಸರಿದು. ಕೇಸರಿನ ಒಂದು ಕಡೆ ತೆಗೆದು ಹಾಕಿದಾಗ ಅದು ಜಾಸ್ತಿ ಸ್ಪ್ರೆಡ್ ಆಗ್ತಿಲ್ಲ, ಒಂದೇ ಕಡೆ ನಿಲ್ತಾ ಇದೆ. ಅಂದರೆ ಅದು ಪಾಕ ಬರ್ತಾ ಇದೆ ಅಂತ ಅರ್ಥ. ಆಲ್ಮೋಸ್ಟ್ ಆಗೋ ಹಂತಕ್ಕೆ ಬಂದಿದೆ ಅಂತ ಅರ್ಥ. ಹಾಗಾದರೆ ತುಪ್ಪ ಕೂಡ ಬಿಡ್ತಾ ಇದೆ ಲೈಟಾಗಿ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ಪೂಜೆಯ ವಿಡಿಯೋಯಿಂದನೇ ನನ್ನ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಹಾಗಾಗಿ ಈ ವಿಡಿಯೋ ನಂದು ಫಸ್ಟ್ ವಿಡಿಯೋ ಆಗಿರುತ್ತೆ. ನೋಡ್ತಿರ್ಬೋದು, ತುಪ್ಪ ಬಿಡ್ತಾ ಇದೆ. ಹಾಗೆ ಪ್ಯಾನ್ ಕೂಡ ಬಿಟ್ಟು ಬರ್ತಾ ಇದೆ. ಅದು ಪಾಕ ನೀಟಾಗಿ ಬರ್ತಾ ಇದೆ.
ಇದು ಗಟ್ಟಿ ಆಗ್ತಾ ಇದೆ. ಕೇಸರಿ ಒಂದೇ ಕಡೆ ಸ್ಟೇ ಆಗ್ತಾ ಇದೆ, ಸ್ಪ್ರೆಡ್ ಆಗ್ತಿಲ್ಲ ಒಂದು ಕಡೆ ಎತ್ತು ಹಾಕಿದ್ರೆ. ಇದು ಆಲ್ಮೋಸ್ಟ್ ಆಗೋ ಹಂತಕ್ಕೆ ಬಂದಿದೆ. ಪ್ಯಾನ್ ಎಷ್ಟು ಚೆನ್ನಾಗಿ ಬಿಡ್ತಿದೆ ನೋಡಿ. ತುಪ್ಪ ಎಲ್ಲ ಬಿಡ್ತಾ ಇದೆ. ತುಪ್ಪ ನೋಡಿ ಕರೆಕ್ಟಾಗಿ ಕಾಣಿಸ್ತಾ ಇದೆ. ಪಾಕ ಕೂಡ ಚೆನ್ನಾಗಿ ಬಂದಿದೆ. ಇವಾಗ ಇದು ರೆಡಿಯಾಗಿದೆ. ತುಪ್ಪ ಕ್ಲೀನಾಗಿ ಕಾಣಿಸ್ತಾ ಇದೆ. ಇವಾಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಕೇಸರಿ ರೆಡಿಯಾಗಿದೆ. ಕೇಸರಿನ ನೈವೇದ್ಯಕ್ಕೆ ಇಟ್ಟು ನಮ್ಮ ಮನೆಯ ತುಳಸಿ ಕಾರ್ತಿಕನ ಮುಗಿಸ್ಕೊಂಡ್ವಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಸಲ ಟ್ರೈ ಮಾಡಿ. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.